ನಮ್ಮ ಏರಿಯಾ ಭದ್ರಪ್ಪ ಲೇಔಟು. ನಮ್ಮನೆ ಜಸ್ಟ್ ಇನ್ನೊಂದು ಕಿಲೋಮೀಟರ್ ಇದೆ. ಗ್ರೇಟರ್ ಬೆಂಗಳೂರು ಮಾಡಿರೋ ಗ್ರೇಟರ್ ಬೆಂಗಳೂರು ಮಾಡಿರೋ ಡಿ ಕೆ ಶಿವಕುಮಾರ್ ಅವರೇ, ಬೆಂಗಳೂರಲ್ಲಿ ಯಾವ ರೋಡ್ ನೋಡಿದ್ರು ಅಗಿತಾ ಇರ್ತಾರಲ್ರಿ. Take any road. ಯಾ ನನ್ಗೆ ವ್ಯೂವರ್ಸ್ ಕಮೆಂಟ್ ಮಾಡ್ಬೇಕು, ಇದು ಬೆಂಗಳೂರಾ ಅಥವಾ ಬೆಳಗ್ಗೆ ಎದ್ರೆ ರೋಡ್ಗಳನ್ನ ಅಗಿಯೋ ಊರ ಅನ್ನೋದನ್ನ ಗ್ರೇಟರ್ ಬೆಂಗಳೂರು ಅಂತ ಅಂತಿಕ್ಕರು. ಇದು ಇದು ಗ್ರೇಟರ್ ಬೆಂಗಳೂರು ತರ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ತೋರಿಸ್ತೀನಿ, ಇಲ್ಲೇ ನೋಡಿ, ಹಾಗೆ ಜಸ್ಟ್ ಲೈವ್ ಅಲ್ಲೇ ನೋಡಿ. ಇದು ನಮ್ಮ ಭದ್ರಾಪ layout. Okay, you can just imagine ಹೆಂಗೆ ಟ್ರಾಫಿಕ್ ಬ್ಲಾಕ್ ಆಗಿದೆ, ಹೆಂಗ್ ಟ್ರಾಫಿಕ್ ಬ್ಲಾಕ್ ಆಗಿದೆ. ಇವರು ರೋಡ್ ಸೆಂಟ್ರಲ್ ಕೇಬಲ್ ಅಗಿತಾ ಇದ್ದಾರೆ, ರೋಡ್ ಸೆಂಟ್ರಲ್ ಕೇಬಲ್ ಅಗಿತಾ ಇದ್ದಾರೆ ನೋಡಿ. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಓಕೆ ನೋಡಿ, ಮಕ್ಕಳು ಬಿಡೋ ಏನೋ ಸ್ಕೂಲ್ ಬಿಡೋ ಟೈಮು ಎಲ್ಲ it's it's okay, no problem. Maintenance ಗಿಂಟೆನೆನ್ಸ್ ಇರಬೇಕು, ಮಾಡ್ತಾ ಇದ್ದಾರೆ. ಕನಿಷ್ಠ ಒಂದು ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ. I think Karnataka K P T C L power corporation ಅವ್ರ ಲೈನ್ ಏನೋ ಡ್ಯಾಮೇಜ್ ಆಗಿದೆ ಅಂತೆ. ಅಟ್ಲೀಸ್ಟ್ ಕೊನೆ ಪಕ್ಷ ನೈಟ್ ಆದ್ರೂ ಮಾಡ್ಬೇಕು ಅನ್ನೋ ನೋಡಿ. ಇಷ್ಟು ಹೈ ಡೆನ್ಸಿಟಿ ಇರುವಂತ ಪಾಪ್ಯುಲೇಷನ್, ಹಾ ನಮಸ್ಕಾರ ನಮಸ್ಕಾರ, ಇಷ್ಟು ಹೈ ಡೆನ್ಸಿಟಿ ಪಾಪ್ಯುಲೇಷನ್ ಇರುವಂತ ಜಾಗದಲ್ಲಿ ಯಾರಿಗೂ ಹೇಳಲ್ಲ ಕೇಳಲ್ಲ. ಒಂದು B W C S P ಆಗಿರ್ಲಿ, ಕೇಬಲ್ ಅವ್ರ ಆಗಿರ್ಲಿ, ಕೆ ಪಿ ಟಿ ಸಿ ಅಗದ್ ಬಿಸಾಕದ ಕೆಲಸ ಇವರು. This is see see the density of school school time. ಮಕ್ಕಳೆಲ್ಲ ಓಡಾಡ್ತಾವೆ ಇಲ್ಲಿ. ಏನ್ ಸೇಫ್ಟಿ, ಏನ್ ಅವರು ಸೇಫ್ಟಿ ಮಾಡಿಲ್ಲ, ಎಲ್ಲ ಪವರ್ ಅಗಿತಾರೆ. ರಾತ್ರಿ ಹೊತ್ತು ಮಾಡಿದ್ರೆ possibly this type of work. D K Shivakumar Greater Bengaluru chief ನೋಡಿದ್ರು ಎಲ್ಲ ಅಂಕಿತ ಆಗ್ತಾವ್ರೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಏನೋ ಸ್ಕೂಲ್ ಬಸ್ ಹೋಗ್ತಾ ಇದೆ, ಸ್ಕೂಲ್ ಬಿಡೋ ಟೈಮ್. ಇಲ್ಲಿ ನೋಡಿ, ಮಕ್ಕಳೆಲ್ಲ ಇಲ್ಲೇ ಇದಾರೆ. ಅಟ್ಲೀಸ್ಟ್ ರಾತ್ ರಾತ್ರಿ ಹೊತ್ತು ಮಾಡಿದ್ರೆ ನಿಮ್ಮ ಅಪ್ಪನ ಗಂಟೆ ಏನೋ ಹೋಗುತ್ತೆ. ಸಿ ಸಿ the density, ಏನ್ ಡೆನ್ಸಿಟಿ ಇದೆ ನೋಡಿ, ಇಷ್ಟು ಡೆನ್ಸಿಟಿ ನೋಡಿ. ಮಕ್ಕಳೆಲ್ಲ ಓಡಾಡ್ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾವೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಂಗಳೂರಲ್ಲಿ ಯಾವ ರೋಡ್ ನೋಡಿದ್ರು ಅಂದ್ರೆ ಕ್ವಾಲಿಟಿ ವರ್ಕ್ ಏನೂ ಮಾಡ್ತಾ ಇಲ್ಲ. Okay, K P T C ಎಲ್ದು cable damage ಆಗಿದೆ ಅಂತೆ. ಕ್ವಾಲಿಟಿ ಕೇಬಲ್ ಹಾಕಿದ್ರೆ forty percent fifty percent commission ತಗೊಂಡು ಇಂತ ಕಿತ್ತೋಗಿರೋ ಕೇಬಲ್ ಹಾಕಿ every two months every fifteen days ಅಗಿತಾ ಇರ್ತಾರೆ. ಇನ್ನ ನೀವು ಹದಿನೈದು ಕೋಟಿ ಖರ್ಚು ಮಾಡಿ ಕಾಂಕ್ರೀಟ್ ರೋಡ್ ಹಾಕಿದ್ರು ಕಿತ್ತಾಕ್ತೀರಾ. ಈ ತರ ಕಳಪೆ ಕಾಮಗಾರಿಗಳನ್ನ. See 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 how how it is happening. ಕೇಳೋರಿಲ್ಲ, ಮಾಡೋರಿಲ್ಲ K P T C L ಅವ್ರನ್ನ. Entire entire road full damage ಆಗಿದೆ. ಅಲ್ಲಿ ಜಸ್ಟ್ ಶೋ you, ಹತ್ರ ಹೋಗಿ ನೋಡ್ಸ್ಬಿಡೋಣ.
ನೋಡಿ ಎಷ್ಟು density, entire road entire entire road block ಆಗಿದೆ. It is not about ಬರೀ ಒಂದ್ ಕಡೆ ಅಂತಲ್ಲ. ಇಲ್ಲಿ ನೋಡಿ, ಭೂಗತ ಕೇಬಲ್ ಅಳವಡಿಕೆ ಕಾರ್ಯ. ಅಲ್ಲ, ರಾತ್ರಿ ಹೊತ್ತು ಮಾಡಿದ್ರೆ ಏನ್ ದೊಡ್ಡ ರೋಗ ಇವ್ರಿಗೆ? ಹಾ, ಗ್ರೇಟರ್ ಬೆಂಗಳೂರನ್ನ ಪೂರ್ತಿ ಅಗದಾಕ್ಬಿಟ್ರ ಅದನ್ನ. ಇಲ್ಲಿ ನೋಡಿ, ಪೂರ್ತಿ ಬೆಂಗಳೂರನ್ನ ಅಗದಾಕದೆ ಗ್ರೇಟರ್ ಬೆಂಗಳೂರ ಡಿ ಕೆ ಶಿವಕುಮಾರ್. ಇಲ್ಲಿ ನೋಡ್ರಿ, ರಾತ್ರಿ ಹೊತ್ತು ಮಾಡಕ್ ಏನ್ರಿ? ಆಮೇಲೆ ಕೇಬಲ್ ಏನೋ ಹೆಚ್ಚು ಕಮ್ಮಿ ಆದ್ರೆ ಕ್ವಾಲಿಟಿ ಕೇಬಲ್ ಹಾಕ್ತಾರೆ, ಇದೆಲ್ಲ ಯಾಕ್ರೆ ಹೆಚ್ಚು ಕಮ್ಮಿ ಆಗುತ್ತೆ? ಕ್ವಾಲಿಟಿ ನೋಡಿ ನೋಡಿ ಹೆಂಗೆ ಹೆಂಗ್ ಡ್ಯಾಮ್ ಹೆಂಗೆ ನೋಡಿ ಟ್ರಾಫಿಕ್ ಹೆಂಗ್ ಜಾಮ್ ಆಗಿದೆ. ಮಕ್ಕಳು ಮಕ್ಕಳ ಸ್ಕೂಲ್ ಬಿಡ್ತಾರಂತ ಸಮಯ, ಈ ಕಡೆನೂ ಗಾಡಿಗಳು ಹೋಗ್ತಾ ಇದೆ. ಎಂಟೈರ್ ನೋಡಿ ಆಂಬುಲೆನ್ಸ್ ಬರ ಬರ್ತಾ ಇದೆ ಇದೇ ಸಮಯದಲ್ಲಿ ಆಂಬುಲೆನ್ಸ್. ಜಸ್ಟ್ ಇಮ್ಯಾಜಿನ್ ನೋಡಿ ನೋಡಿ ambulance, just imagine. Yes yes I was just you know showing. Okay, ನೋಡಿ ಎಲ್ಲ ಸ್ಕೂಲ್ ಮಕ್ಕಳು ನಡೆಯುವಂತ ಜಾಗದಲ್ಲಿ ಎಲ್ಲ ಬರೀ ಮಕ್ಕಳೇ ತುಂಬಿಕೊಂಡಿದ್ದಾರೆ ಇಲ್ಲಿ. ಅದು ಹೈ ಟೆನ್ಷನ್ ಕೇಬಲ್ ವರ್ಕ್ ನ ಒಂದು ಸೇಫ್ಟಿ ಮೆಜರ್ಸ್ ಇಲ್ಲ ಇಲ್ಲಿ. ಸೂಪರ್ವಿಷನ್ ಮಾಡಕ್ಕೆ ಒಬ್ಬ ಇಂಜಿನಿಯರ್ ಸಹ ಇಲ್ಲ. K P T C L ನೋಡಿ, K P T C L ಇದು. Can have look at it. Full traffic jam ಆಗಿದೆ. ಬೆಂಗಳೂರಲ್ಲಿ ಎಲ್ಲಾ ರೋಡ್ಗೂ ಟಾರ್ ಹಾಕೋದು ಕಿತ್ತಾಕೋದು, ರೋಡ್ ಹಾಕೋದು ಕಿತ್ತಾಕೋದು, ಎಲ್ಲ ಕಳಪೆ ಕಳಪೆ ಕೇಬಲ್ಗಳು, ಕಳಪೆ ಪೈಪ್ಗಳನ್ನ ಹಾಕೋದು, ಬಿ ಡಬ್ಲ್ಯೂ ಎಸ್ ಎಸ್ ಬೇರು ಎಲ್ಲಾ ಕಳಪೆ ಕಳಪೆ ಕಳಪೆ. ಇನ್ನು ಇದ ಇವೆಲ್ಲ ಕಿತ್ತೋಗದೆ ಇರ್ತದ. ಸಿದ ಕ್ವಾಂಟಮ್ ಎಷ್ಟು ಡೆನ್ಸಿಟಿ ಇದೆ, ಟ್ರಾಫಿಕ್ ಡೆನ್ಸಿಟಿ ಎಷ್ಟಿದೆ. ಇದು ಕ್ವಾಲಿಟಿ ವರ್ಕ್, ಕ್ವಾಲಿಟಿ ವರ್ಕ್ ನೋಡಿ ಹೆಂಗ್ ಕಿತ್ತಾಕಿದಾರೆ. ಫುಲ್ ರೋಡ್ ಸೆಂಟ್ರಲ್ ಕಿತ್ತಿ ಬಿಸಾಕೋರೆ. ಅಲ್ಲಿ ನೋಡಿ ಫುಲ್ ಬ್ಲಾಕ್ ಆಗಿದೆ. ಅಗೀತಾ ಅವನೇ. ಹಾ ನೋಡಿ ಎಲ್ಲ ಅಗಿತಾ ಇದ್ದಾರೆ. ಇದು greater Bengaluru. Thank you D K Shivakumar. ಹಾ, ನಿಮ್ಮ ಗ್ರೇಟರ್ ಬೆಂಗಳೂರು ತುಂಬಾ ಚೆನ್ನಾಗಿದೆ, ನೀವೇ ಆನಂದಿಸ್ಬೇಕು. ಕಿತ್ತೋಗಿ ಟಾರ್ ಹಾಕೋದು, ಕಾಂಕ್ರೀಟ್ ಹಾಕೋದು, ಕಿತ್ತಾಕೋದು, ಕಾಂಕ್ರೀಟ್ ಹಾಕೋದು, ಟಾರ್ ಹಾಕೋದು, ಕಿತ್ತಾಕೋದು. ಇನ್ನು ಯಾವ ಕಾಲಕ್ಕೆ ಇವೆಲ್ಲ ಸರಿ ಹೋಗೋದು? ಬರೀ ಕಳಪೆ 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 ಕಳಪೆ, ಎಲ್ಲ ಸಬ್ಸ್ಟ್ಯಾಂಡರ್ಡ್ ಕ್ವಾಲಿಟಿ, ಕಳಪೆ ಮಟ್ಟದ ಕಾಮಗಾರಿಗಳನ್ನ ಮಾಡೋದು. ಆ ಕೇಬಲ್ ಕ್ವಾಲಿಟಿ ಕೇಬಲ್ ಹಾಕಿದ್ರೆ, ನಮ್ಮ ಮನೇಲಿ ಹಾಕಿರೋ ಕೇಬಲ್ ನಲ್ವತ್ತು ವರ್ಷ ಆಗಿದೆ, ಏನೂ ಆಗಿಲ್ಲ. ನಮ್ಮ ಮನೆ ಒಳಗಡೆ ಈ ಗ್ರೌಂಡ್ ಕೇಬಲ್ ಕೆಟ್ಟೋಗುತ್ತೆ ಅಂತಂದ್ರೆ ಇದೆಂತ ಕಳಪೆ ಕೇಬಲ್ ತಂದು ಹಾಕಿರ್ಬೇಕು ಅವನು, ಆ ಕಾಂಟ್ರಾಕ್ಟರ್. ಯಾರು ಮಾನಿಟರ್ ಮಾಡ್ತಾರೆ ಇದನ್ನೆಲ್ಲ?